ಬರೀ ರೊಕ್ಕ ರೊಕ್ಕ ಅಂತ ಸಾಯ್ತಾನ ನೋಡ್ರಿ ಅವಾಗ ನೋಡ್ರಿ. ಈಗ ಇದು ರೆಡಿ ಅಲ್ರಿ ಅನ್ಕತ ನಾನು ಏನು ಮಾಡ್ತೀನಿ, ಒಂದಿಷ್ಟು ಇದು ಮೊಸರು ತಿಂತ. ಮನಿ ತಳಗೆ ಹನ ನೋಡ್ರಿ ದುಕಾನ್ದಾಗ ಈಗ ನೀರ್ ತಗೊಂಡ್ ಕುಡ್ಲಿತ್ತ ನೋಡ್ರಿ. ಎಂತ ಮನುಷ್ಯ ಇದ್ದಿರ್ಬೇಕ್ರಿ. ಛೇ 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 ಛೇ.
ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlog. ಇವತ್ತು ನಾ ಎದ್ದೀನಿ, ನನಗೆಲ್ಲ ಕೆಲಸ ಬೇಕಿತ್ತು ರಾತ್ರಿ, ಅದಕ್ಕೆ ಈಗ ಮಾಡ್ಲತ್ತೀನಿ ನೋಡ್ರಿ. ಅದಕ್ಕೆ ಮ್ಯಾಚ್ದು ಮ್ಯಾಕ್ ಭಾಳ ಕೆಲಸ ಇತ್ತು ನೋಡ್ರಿ.
Good morning, good morning. First ಅದು ಚಾ ಕುಡಿ ಮಮ್ಮ, ಆಮ್ಯಾಗ ಮಾಡ್ಕೋತ ಬಂದ್ರಿ. ಈಗ ಜಲ್ದಿ ಜಲ್ದಿ ಫಸ್ಟ್ ಆಫ್ ಫಟ್ ಏಕ್ದಮ್.
ಏನಂದು?
ಗುಡ್ ಮಾರ್ನಿಂಗ್ ಚಿಕ್ಕ.
ಫ್ರೆಂಡ್ಸ್, ಮಮ್ಮಿ ಟಮಾಟೆ ಒಳ್ಳತ್ತಳ.
ಅವರಿಗೆ ಏನಂತಾರೆ, ಚಿತ್ರಾನ್ನ ಬೇಕಂತ್ರಿ, ಪಾಣೆ ಹೊಡಿದನ್ನ ಅದೇ ಮಾಡ್ಕೊಡ್ಲತ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಿಲ್ಲ? ಬಟ್ ಈ ಬ್ಲಾಗ್ನಾಗ ಏನೇನಾದ್ರು ಏನು ಏನು ಸುದ್ದಿ ಅಂತ ನೋಡಮ್ಮ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಮಾಡ್ತೀನಿ. ಚಿಕ್ಕು ಚಾನು ಹಾಕ್ಕೊಟ್ಬಿಡ್ತೀನಿ ರೀ ಅವ್ನಿಗೆ. ಆಯ್ತು, ಕುಕ್ಕೊಂಡು ನಾನೀಗ ಈಗೆಲ್ಲ ಈಗ ಬಡಬಡ ಮಾಡ್ಕೊಳತ್ತೀನಿ. ಸೊ ನಾನು ನಿಮ್ಗೆ ಈಗತ್ತೆ ಸಿಗ್ತೀನಿ ನೋಡ್ರಿ. ನಾ ಈಗ ಅನ್ನನೂ ಪಾಣೆ ಮಾಡ್ಕೊಂಡೀನಿ. ಈಗ ಅವ್ರು ಟಿಫಿನ್ ಕಟ್ಕೊಡ್ತೀನಿ ಅವರಿಗೆ.
ಮಮ್ಮಿ ಇಲ್ಲಿ ಬಾಂಡೆ ತೊಳಿತಾಳ.
ನಮ್ಮ ಚಿಕ್ಕನು ಹೋಗ್ಬಿಟ್ಟೇನ್ರಿ. ಈಗ ಸರ ಸರ ಈಗ ಭಾಂಡೆನೂ ತೊಳ್ಕೊಂಬಿಟ್ಟು ಸುಮ್ ತೊಳ್ಕೊಕಂತ ಈ ಕಡೆ ಈಗ ಹಾಲ್ನು ಕಸಕ್ಕೆ ಇಟ್ಬಿಟ್ಟೇನ್ರಿ ಫ್ರೆಂಡ್ಸ್. ಈ ಕಡೆ ಹಾಲು ಕಾಯ್ಲಕತ್ತಾವ. ಸೊ ಈಗ ಹೋಗಕ್ಕೆ ಈಗ ಜಲ್ದಿ ಜಲ್ದಿ ಹಾಸಿಗೆ ತೆಗದಿ ಮನೆ ಸ್ವಚ್ಛ ಮಾಡ್ತಾವೆ. ಬೆಳಗ್ಗೆ ರೊಟ್ಟಿ ನೋಡ್ರಿ. ನಮ್ದು ಇಬ್ರು ಸಾಬ ರೆಡಿ ಆಗ್ಯಾರ. ಅವ್ರು ಆಫೀಸ್ಗೆ ಹೋಲತ್ತರು, ಇವ ಸಾಲಿಗೆ ಹೊಂಟನು, ಅವರೇ ಹೋದನು. Good morning, good morning Mika. ನಿದ್ದಿದಾಗಿಂದ ಬಂದಿದ್ದೀರಿ ಹೊರಗಿನ? ಹಾಂ.
Good morning.
ಹಾಂ, ಇವನು ಸಾಕ್ಸ್ ಹಾಕಿದ್ದು ಹೈಕೊಲತ್ತನ, ರೆಡಿ ಅಲ್ಲತ್ತನ. ಮಾರಿ ನೋಡ್ರಿ ಒಂದಾಗ ಅವ್ರ ಪಪ್ಪ ಹೆಂಗೆ ನೋಡ್ತಾನ ನೋಡುವ. ಐ, ಇದೇನಿದು? ಓ, ಆಫೀಸ್ಗೆ ಹೋಗು, ಸಾವ್ಕಾಸ್ ಹೋಗು. ವಾಹ್, ಮಾರಿ ನೋಡು, ಎಕಡೆ ಎಕಡೆ ಮಾಡ್ತಾರೆ ಇಬ್ರು ಕಲ್ತಿಗೆ ಸೇನ. ಚಾ ನೋಡಿ ಬಟ್ಲದಾಗ ಕುಡ್ದಕ್ಕೆ ಸೇನ ಹಾರು ಹೋಗಾರ ಅವ್ರ ಪಪ್ಪ. ಈಗ ನೋಡ್ರಿ, ನಾ ಮಿಕ್ಕಣ ಇಬ್ರು ಕಲ್ ಚಾ ಕುಡ್ಲಿಕತ್ತೀವಿ. ಆಮಿಕು ಜಲ್ದಿ ಜಲ್ದಿ ತೆಗಿತೀನು, ಟೈಮ್ ಅಲ್ಲತ್ತದ ನೋಡ್ರಿ. ನಾ ನಮ್ಮ ಮನೆ ಪೂರ ಅತ್ತರ ಪಿತ್ತರ ಚಿತ್ತರ ಪಾತಾಳ ಆಗಿ ಹೋಗ್ಯದ. ಇವಿಸು ತೆಗಿಬೇಕ್ರಿ. ಇವರೆಲ್ಲ ಓದ್ಬೇಕೆಲ್ಲ ಕೆಲಸ ಮಾಡ್ಕೋಬೇಕು. ಇರೋದು ಒಂದೇ ರೂಮ್ ಅದ್ರಿ ಫ್ರೆಂಡ್ಸ್, ಅದ್ರಾಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ರಿ.
ನೋಡ್ರಿ, ನಾನು ಈಗ ಎಲ್ಲ ಹಾಸಿಗೆ ತೆಗೆದು ಬೆಡ್ಶೀಟ್ ಜಾಡಿಸಿ ಚಂದ ಕಸ ಅದು ಗುಡಿಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ನಂದು ಎಲ್ಲ ಕೆಲಸ ಆಗ್ಬಿಟ್ಟದ. ಏನಿಲ್ಲ ನೋಡ್ರಿ, ಒಂದು ಚಾ ಕುಡಿಯೋದು ಕಪ್ಗಳವ, ಒಂದೆರಡು ಪ್ಲೇಟ್ ಅವ, ಅವು ತೊಳ್ಕೊಬೇಕು. ಮತ್ತಂದ್ರೆ ಏನಂತಾರೆ, ಬಟ್ಟೆ ಹಿಂಡ್ಕೊಬೇಕು, ಸ್ನಾನ ಮಾಡ್ಕೊಂಬಿಡ್ಬೇಕು. ಬೈಜ ಮನೆಗೆ ಫೋನ್ ಹಚ್ತೀನಿ ರೀ, ಯಾಕಂದ್ರೆ ಇದು ಇವ್ರು ಹೊಂಟಾರೆ, ನಮ್ಮ ಒಬ್ರು ನಮ್ಮ ಅಣ್ಣ ಆಗ್ಬೇಕ್ರಿ ನಮ್ಮ ರಿಲೇಷನ್ದಾಗ, ನಮ್ಮ ಅಣ್ಣ ಹೊಂಟಾರ. ಯಾಕಂದ್ರೆ ಅವ್ರದ್ದು ಇನ್ನೂ ಸ್ವಲ್ಪ ಕೆಲಸ ಅದ ಅಂತ ದಿಲ್ಲಿದಾಗ. ತೋ ಪಾಪ ಅವರು ಈಗ ಬೆಳಗ್ಗೆ ಕುಂತಾರ, ತೋ ನಾಳೆಗೆ ಬಂದು ಇಳಿತಾರೆ ಫ್ರೆಂಡ್ಸ್ ಅವರು. ನಮಗೂ ಯಾವಾಗ ಗೊತ್ತಾಗ್ಯದ, ನಿನ್ನೆ ಸಂಜೆ 4ಕ್ಕೆ ಹೇಳ್ಯಾರ ನಾವು ಹೊಂಟೀವಿ ಅಂತ ಕೇಸಿ. ನಮಗೂ ಆನ್ the spot ನಮಗೂ ಗೊತ್ತಿದ್ದಿಲ್ಲ, ಏನಿದ್ದಿಲ್ಲ, ಕೆಲಸದ ಹೊಂಟೀವಿ ಅಂತ ಕೇಸಿನ. ತೋ ಏನು ಕೆಲಸದ, ಏನು ಏನು ಸುದ್ದಿ ಅಂತ ಕೇಸಿ ಏನೋ ಅವ್ರು ಬಂದ್ಬೇಕು, ನಾನು ನಿಮಗೆ ಆಮೇಲೆ ಹೇಳ್ತೀನಂತ. ಸೊ ಈಗ ನಾನು ಏನು ಮಾಡ್ತೀನಿ, ಜಲ್ದಿ ಜಲ್ದಿ ವಿಷ್ಣು ಈಗ ಸಾಫ್ ಮಾಡ್ಕೋಬೇಕಂತಲ್ಲತ್ತೀನಿ, ಮಾತಾಡ್ಕೋತೀವಿ, ವಿಷ್ಣು ಸಾಫ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ಟೆ ಎಲ್ಲ ಮಡಚಿ ಇಟ್ಟಿನಿ, ಎಲ್ಲ ಮಾಡೀನಿ. ಸೊ ನಾಷ್ಟ ನಾ ಈಗ ಮಾಡಲ್ಲ, ಮಿಕ್ಕು ಜೊತೆನೇ ಚಹಾ ಕುಡ್ದೀನಿ. ಇವು ಚಂದ ಆಗಲ್ಲ ನೋಡ್ರಿ. ಈಗ ಈ ಕಡೆ ಈ ಕಡೆ ಈ ಕಡೆನ ಹೆಚ್ಚಿಗೆ ಆಲತ್ತದ, ಹೀಟ್ ಕಮ್ಮಿನೇ ಆಗಲ್ಲಾಗ್ಯದ ನೋಡ್ರಿ. ನನಗೆ ಏನು ಟೆನ್ಷನ್ ಹೆಚ್ಚಿಗೆ ಆಲತ್ತದ, ಎದಕ್ಕೆ ಆಲತ್ತದ ಗೊತ್ತಿಲ್ಲ. ಮ್ಯಾಗಿನಿಂದ ನೋಡ್ರಿ ಫ್ರೆಂಡ್ಸ್, ಕೂದಲುಗಳೇ ಹೋಲತ್ತಾವ ನೋಡ್ರಿ, ಜಗ್ಗಿ ಕೂದಲು ಹೋಲತ್ತಾವ. ಏನ್ರಿ ಟಿಪ್ಸ್ ಹೇಳ್ರಿ ಪ್ಲೀಸ್ ನನಗೆ. ಸೊ ಈಗ ನಾನು ಏನು ಮಾಡ್ತೀನಿ, ಈಗ ಜಲ್ದಿ ಜಲ್ದಿ ಫಸ್ಟಿಗೆ ಇಷ್ಟೀಗ ಕೆಲಸ ಮಾಡ್ಕೋತೀನಿ ರೀ. ನಾರೇ ನೋಡ್ರಿ ಫ್ರೆಂಡ್ಸ್, ಇಷ್ಟು ಕೆಲಸ ಅದು ಮುಗಿಸ್ಕೊಂಡು ಬಟ್ಟೆದು ಮಡ್ಚಿ ಮಾಡಿ ಏನು ಮಾಡ್ತೆ, ಫೋನ್ ಅಂತ ವಿಡಿಯೋದು ಎಡಿಟ್ ಮಾಡ್ಕೋತ ಕುಂತು ಬಿಟ್ಟಿದ್ರಿ ಫ್ರೆಂಡ್ಸ. ಬಟ್ ನಂದೇನಿಲ್ಲ ಎದಿದಲ್ರಿ ಇಲ್ಲೇ ಮತ್ತು ಡೈರೆಕ್ಟ್ ಹಿಂಗೆ ಬೆನ್ನಿನ ಬರ್ರಿ, ಇಷ್ಟು ಬ್ಯಾನಿ ಆಲತ್ತದ್ರಿ, ಇಷ್ಟು ಬ್ಯಾನಿ ಆಲತ್ತದ. ಅದ್ರ ನಿಂತು ನನಗೆ ಫುಲ್ ಜ್ವರನೇ ಬಂದ್ಬಿಟ್ಟವ ನೋಡ್ರಿ ಫ್ರೆಂಡ್ಸ್. ನಾ ಮಕ್ಕೊಂಬಿಟ್ಟಿದ. ನಮ್ದು ಇಬ್ರು ಸಾಬ ಏನಂತಾರೆ ಟ್ಯೂಷನ್ಗೆ ಅದು ಹೋಗ್ಬಿಟ್ಟಾರ ನೋಡ್ರಿ. ಒಟ್ಟು ನಾ ಮುಂಜಾನೆ ಹಿಡ್ದು ನಾ ಯಾವುದೂ ಬ್ಲಾಗೇ ಮಾಡಿಲ್ಲ ನೋಡ್ರಿ. ನಂಗೆ ಒಟ್ಟು ನನಗೆ ಮಾಡೋಕೆ ಹಿಮ್ಮತ್ತೆ ಆಗಿಲ್ಲ ಒಟ್ಟು. ಒಂದೊಂದು ಸಲ ನೋಡ್ರಿ ಖರೇನು ಬದಕ್ಬಾರ್ದು ಏನಿಸ್ತದೆ ನನ್ನ ಲೈಫ್ನಾಗ. ಟೆನ್ಷನ್ ಹೆಚ್ಚಿಗೆ ಆದಕ್ಕೆ ವಾಪಸ್ಸೇ ಪ್ರಾಬ್ಲಮ್. ಯಾಕಂದ್ರೆ ಡಾಕ್ಟರ್ ನನಗೆ ಮೊದಲೇ ಅಂದಾರೆ, ಮೊದಲು ನಾವು ಅಲ್ಲಿ ಗುಡ್ಗಾಂವ್ದಾಗ ಇದ್ದಾಗೂ ನನಗೆ ಎದೆ ಬ್ಯಾನಿ ಹಾಕಿ ಸಲ ಏನಂತಾರೆ ಮೇಜರ್ ಹಾರ್ಟ್ ಅಟ್ಯಾಕ್ ಅಂತಾರೆ ಏನ್ರಿ, ಹಂಗಾಗಿತ್ತು ರೀ ನನಗೆ. ಈಗಂತೂ 2 ದಿನ ಐತ್ರಿ ಫ್ರೆಂಡ್ಸ್, ಜಗ್ಗಿ ಬ್ಯಾನಿ ಆಲತ್ತ ಅಷ್ಟೇ ಆತದ, ಆರಾಮ ಆತದ, ಆರಾಮ ಆತದ ಅಂತ ಕಿಸಿಂದ ಕುಂದರ್ಲತ್ತೀನಿ. ಇದು ಮುಂಜಾನೆ ಹಿಡ್ದು ನಂದು ಊಟ ಇಲ್ರಿ, ತಿಂಡಿ ಇಲ್ರಿ, ಏನೂ ಇಲ್ಲ ನೋಡ್ರಿ. ಫುಲ್ಲು ಉಪವಾಸ ಇದ್ದೀನಿ ನೋಡ್ರಿ ನಾನು ಮುಂಜಾನೆ ಹಿಡ್ದು. ಮತ್ತು ನಾ ಏನೂ ಮಾಡಿಲ್ಲ ಭೀ ರೀ, ಗೊತ್ತದ ರೀ. ಇವತ್ತು ಮುಂಜಾನೆ ಚಿತ್ರಾನ್ನ ಮಾಡಿ ಕಟ್ಟಿದ್ದು ಅದೇ ಖರೆ ಅದ ನೋಡ್ರಿ. ಆಮ್ಯಾಗ ಅವ್ರಿಬ್ರು ಬಂದು ಏನು ಉಂಡ್ರು, ಏನು ಬಿಟ್ರು, ಏನು ಮಾಡ್ಲತ್ತಾರೋ ಏನೂ ನನಗೆ ಗೊತ್ತಿಲ್ಲ ನೋಡ್ರಿ. ಅದ್ರಾಗ ಬೇರೆ ನಂತರ ಮೊನ್ನೆ ನಾ ಯಶಂದ ವೀಡಿಯೋ ಮಾಡಿದ್ದಲ್ರಿ, ಅದು ನನ್ನ ಕೈನಿಂದ ನಾನೇ ಡಿಲೀಟ್ ಮಾಡಿಬಿಟ್ಟೆನಿ. ಅದು ಒಂದು ಟೆನ್ಷನ್. ಲೈಫ್ನಾಗ ಏನು ಕಮ್ಮಿ ಟೆನ್ಷನ್ ಇರ್ತದೆ, ಮತ್ತು ಅದೊಂದು ಮಾಡ್ಕೊಬಿಟ್ಟೆನಿ. ಹಂಗಂತ ಕೇಸಿ ಏನೋ ಜಾಸ್ತಿ ಟೆನ್ಷನ್ ಐತಿ, ಏನಪ್ಪ ಇದು ಏನಾಲತ್ತದ ನನ್ನ ಲೈಫ್ನಾಗ ಅಂತ.
ಭಾಳ ತ್ರಾಸ ಇದ್ರೂ ನಕ್ಕೋತಿರ್ತೀನಿ ರೀ ಫ್ರೆಂಡ್ಸ್. ಎಷ್ಟಂತ ನಗ್ಲಿ ನಾನು? ನಗು ನಗು ಅಂದ್ರೆ ಭೀ ಎಲ್ಲರ ಮುಂದೆ ತೋರಿಸ್ಕೊ ಅಂತಂದ್ರೆ ಮನುಷ್ಯ ಎಷ್ಟಂತ ತೋರಿಸ್ಕೊತದ, ಹೌದಲ್ರಿ? ಹಾಂ ನೋಡಿರಿ ಫ್ರೆಂಡ್ಸ, ನನ್ನ ಸಲುವಾಗಿ ಸ್ವಲ್ಪ ಮೊಸರು ಮತ್ತಂದ್ರೆ ಸಕ್ಕರೆ ಹಿಕ್ಕೊಂಡೀನಿ ರೀ ತಿನ್ನೋ ಸಲುವಾಗ, ಯಾಕಂದ್ರೆ ಹೊಟ್ಟೆನೂ ಬ್ಯಾನಿ ಅಲ್ಲತ್ತದಲ್ರಿ, ಅದಕ್ಕೋಸ್ಕರ. ಮತ್ತಂದ್ರೆ ನಮ್ಮ ಚಿಕ್ಕು ಮಿಕ್ಕುಗೋಸ್ಕರ ನೋಡಿರಿ ಎರಡು ಪ್ಯಾಕೆಟ್ ಮ್ಯಾಗಿ ತೊಗೊಂಡು ನೀರು ಕುದಿಲಿತ್ತಾವ. ಈಗ ಏನು ಮಾಡ್ತೀನಿ ರೀ, ಈಗ ಬಡ ಬಡ ಏನು ಮ್ಯಾಗಿ ಅವಲ್ರಿ, ಇದ್ರಾಗ ಹಾಕ್ಬಿಡ್ತೀನಿ. ಪಾಪ ಅವು ಎರಡು ಬಂದ್ ಕೇಸಿಂದ ಊಟ ಮಾಡ್ತಾವ. ಅವು ನಾನು ನೋಡಿದೆ ಎದ್ದು ರಾತ್ರಿ ಏನಂತ ಚಪಾತಿ ಪಲ್ಯ ಇತ್ತಲ್ರಿ, ಅವ್ರಿಬ್ರು ಅದೇ ಉಂಡಾರ್ರಿ ಫ್ರೆಂಡ್ಸ. ನನ್ನ ಮಕ್ಕಳು ಎಷ್ಟು ಶಾಣೆಯವ್ರು ಹರ ನೋಡ್ರಿ. ಈಗ ಈಗ ಚಂದ ಕುದೀಲಿ. ಹಾಲನ್ನು ಗರಂ ಮಾಡ್ಕೊಂಡು ನೋಡ್ರಿ, ಅವ್ರು ಹಾಲು ಕುಡಿತೀನಿ ಕುಡಿಯಲಕ್ಕಂತ ಕೇಸಿನ. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ಈಗ ಮಾಡ್ರಿ ಆಗದ, ಉಬಾರೇ ಆಲತ್ತದ, ಮಳೆ ಬರ್ತದ ಬಿಡ್ತದ ಅದ್ರೆ ಗೊತ್ತಿಲ್ಲ ನನಗೆ. ಮತ್ತಂದ್ರೆ ನೋಡ್ರಿ, ಇವು ಭಾಂಡೆಗಳಿದು ಎಲ್ಲ ಕುಕ್ಕರ್ಸ್ ಒಂದು ಸೈಡಿಗೆ ಇಟ್ಬಿಟ್ಟೇನಿ ರೀ. ಆಮ್ಯಾಗ ತಿಕ್ಬೇಕಂತ ಕೇಸೇನ್ರಿ ಜಗ್ಗಿ ಭಾಂಡ ಆಗ್ಬಿಟ್ಟಾವ ಇವು. ಇನ್ನು ಬಟ್ಟೆ ಅವರಿ ಒಂದು ಬಗೆಟ್ ಒಗ್ಯಾವ, ಬಟ್ ಸ್ನಾನ ಮಾಡ್ಕೊತ ಅಲ್ಲೇ ಒಕ್ಕೊಂಬಿಡ್ತೀನಿ ರೀ ಅಲ್ಲೇ ಹೋಗಿ ಕೇಸಿನ. ಎದಿ ಬಲ್ಲೆ ಭಾಳ ಬ್ಯಾನಿ ಅಲ್ಲತ್ತದ, ಉರ್ದಂಗೆ ಅಲ್ಲತ್ತದ. ಈಗ ನೋಡ್ರಿ, ಎರಡು ಪ್ಯಾಕೆಟ್ ಮಸಾಲೆನೂ ಹಾಕ್ಬಿಟ್ಟಿನಿ. ಇದಾಗ ಚಂದ ಮಿಕ್ಸ್ ಮಾಡ್ಕೊತೀನಿ. ಈಗ ಅವ್ರು ಬರೇ ಟೈಮ್ನು ಆಗ್ಬಿಟ್ಟದ ಇಬ್ಬರದು.
ನೋಡ್ರಿ, ಮಮ್ಮಿಗೆ ಮ್ಯಾಗಿ ಮಾಡ್ಲತ್ತಾಳ. ಈ ಕಡೆ ಎಡ್ಡವ ನಿಮಗೆ ಅನ್ನಸ್ಲಕತ್ತಿರ್ಬೇಕು ಕಿ ನನ್ನ ಮನ್ ಮಿಕ್ಕಿದದ ಇಲ್ಲ, ನನ್ನ ಮತ್ತು ನನ್ನ ದೋಸ್ತಂದದ, ನನ್ನ ಸ್ಕೂಲ್ ಫ್ರೆಂಡ್ ಬಂದನ.
ಆಯ್ತು.
देखो फ्रेंड्स, ये मेरे दोस्त है स्कूल का। आए बोल रहे, हम लोग एक ही स्कूल में पढ़ते हैं ना, एक ही साथ बैठते हैं हम लोग रोज।
ಅದಕ್ಕೆ.
ನೋಡಿ ಫ್ರೆಂಡ್ಸ್, ನಾವು ಮ್ಯಾಗಿ ತಿನ್ಲತ್ತೀವಿ, ಖಾತೆ ಮ್ಯಾಗಿ ಆಗ. ಓ, ಬಿಸಿ ಅದ, ತಿಂದ ಒಳಗೆ ಹೇಳ್ತೀನಿ. ಫ್ರೆಂಡ್ಸಿಗೆ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ನಿಮ್ಮಿಬ್ಬರಿಗೆ ಮ್ಯಾಗಿ ಹಾಕ್ಕೊಡ್ತೀನಿ, ಇಬ್ರು ಕಲ್ತ್ ಕೇಸಿನ್ರಿ ಮ್ಯಾಗಿ ತಿನ್ರಿ. ಆ ಮಿಕ್ಕಾಗಂದ್ರೆ ಅಲ್ಲೇ ಟ್ಯೂಷನ್ದಾಗ ಬಿಟ್ಟು ಬಂದಿದ್ದಲ್ಲ ನೀನು.
ಅರೆ ಮಮ್ಮಿ, ಮ್ಯಾಮ್ ಅಂದೇಳು ಅವ್ನ ಪೇಪರ್ ಅದ, ಅದಕ್ಕೆ ಇವತ್ತು ಜರ ಜಾಸ್ತಿ ಓದ್ಲಿಕ್ಕೆ ಬಿಡು ಅವನಿಗೆ. ಕಮ್ಮಿನೇ ಓದಲ್ಲ, ಜಾಸ್ತಿ ಭೀ ಓದಲ್ಲ, ಇವತ್ತು ಜರ ಜಾಸ್ತಿ ಆಗ್ಯದ.
ಯಾಕಲ್ತ ಇಬ್ರು ಕಲ್ತ ಸಾವಕಾಶ ತಿನ್ರಿ, ಬಿಸಿನ ತೊಳ್ಕೊತೀನಿ. ಚಿಕ್ಕು ಮತ್ತು ಅವ್ನ ಫ್ರೆಂಡ್ ಇಬ್ಬರು ಹೋದರೆ. ತಿನ್ ಕೇಸಿನಾಗ ಬೆಡ್ ಅದು ಝಾಡ್ಸ್ಕೊಂಡು ಕೇಸ್ ಏನು ಮಾಡೀನಿ ರೀ, ಕಸ ಗುಡ್ಸ್ಕೊಂಡ್ಬಿಟ್ಟು ನೋಡ್ರಿ ಫ್ರೆಂಡ್ಸ್ ನಾನು ನೀಟ್ ಆ್ಯಂಡ್ ಕ್ಲೀನಾಗಿ ಎಲ್ಲ ಸ್ವಚ್ಛಾಗಿ. ಮತ್ತಂದ್ರೆ ಈಗ ಒಂದು ಬಗೆಟ್ ಬಟ್ಟೆ ಅವ ರೀ, ಸೊ ಬಟ್ಟೆ ಒಗಿಬೇಕು. ಈಗ ಸರ ಸರ ಉಳ್ಕಿದ ಬಟ್ಟೆ ಎಲ್ಲ ಮಡ್ಚಿ ಇಟ್ಟಿನಿ. ಸೊ ಭಾಂಡನೂ ತೊಳ್ಕೊಂಬಿಟ್ಟು ನೋಡ್ರಿ ನಾನು ನೀಟ್ ಆ್ಯಂಡ್ ಕ್ಲೀನ್. ಮತ್ತಂದ್ರೆ ಬ್ಯಾಳಿ ನೆನೆ ಇಟ್ಟಿನಿ, ಒಂದಿಷ್ಟು ಬ್ಯಾಳಿ ಸಾರು ಅನ್ನ ಮಾಡಬೇಕು, ಒಂದಿಷ್ಟು ಚಪಾತಿ, ಮತ್ತಂದ್ರೆ ಕುಂಬಳಕಾಯಿ ಪಲ್ಯ ಇನ್ನೊಂದು ಸ್ವಲ್ಪ ಉಳ್ಕೊಂಡದ. ಮಿಕ್ಕೊಂದು ಸಲುವಾಗಿ ಮ್ಯಾಗಿ ಉಳ್ಕೊಂಡದ ನೋಡ್ರಿ ಇಲ್ಲಿ. ನಾನು ಎಲ್ಲಕ್ಕಿಂತ ಫಸ್ಟಿಗೆ ಏನು ಮಾಡ್ತೀನಿ, ನಾವು ಬಟ್ಟೆ ಹಿಂಡಿ ಸ್ನಾನ ಮಾಡ್ಕೊತೀನಿ, ಆಮ್ಯಾಗ ಅಡುಗೆ ಮಾಡ್ತೀನಿ ರೀ. ಇವಾಗ ಉಕ್ಕುದಾಗ ಹಸ್ದಂಗೆ ಆಲತ್ತದ, ಭಾಳ ಗಾಬರ್ಸ್ದಂಗೆ ಆಲಕತ್ತತ್ತು, ಜಲ್ದಿ ಜಲ್ದಿ ಮಾಡ್ಕೊತೀನಿ ರೀ ಇಷ್ಟು ರೀ. ನಮ್ಮ ಮಿಕ್ಕು ಏನೋ ಟ್ಯೂಷನ್ದಾಗೆ ಅನ್ನ ರೀ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಎಲ್ಲ ಹಿಡ್ಕೊಂಡಳ.
ಇಲ್ಲಿ ನೋಡಿ ಗೈಸ್, ಈಗ ಮಮ್ಮಿ ಈಗ ಈ ಬಟ್ಟೆಗೆ ವಾಷಿಂಗ್ ಮಷೀನಿಗೆ ಹಾಕಿರತ್ತಾಳ ಅಲ್ಲ ಅಮ್ಮ?
ನಾನು ನೋಡ್ರಿ ಈಗ ಸ್ನಾನ ಮುಗಿಸ್ಕೊಂಡ್ ಬಂದ್ಬಿಟ್ಟೀನಿ. ಈಗ ಮಷೀನಾಗ ಬಟ್ಟೆ ಹಾಕಿದೆ ಎರಡು ಟ್ರಿಪ್. ನಮ್ಮ ಕಡೆ ಅಂದ್ರೆ ನೋಡಿ ಸುಸ್ತಾಗ್ಯದ, ಸ್ವಲ್ಪ ಬಿದ್ದ ನೋಡ್ರಿ ಹೆಂಗೆ ಬಿದ್ದಾನ. ಅವನು ಟ್ಯೂಷನ್ಗೆ ಹೋಗ್ಬಂದು ಮ್ಯಾಗಿ ತಿಂದು ಕೆಸಿನ ಫೋನ್ ನೋಡ್ಕೊತ ಕುಂತಿದ್ದು. ನಾನು ಕೆಲಸ ಮಾಡ್ತಾರೆ. ಚಿಕ್ಕ ಅಂದ್ರೆ ಹೊರಗೆ ಆಡ್ಲಕತ್ತಾನ ಅವ್ನ ದೋಸ್ತರ ಜೊತೆ. ಮಿಕ್ಕೋ ಸಾಕಮ್ಮ ಓದ್ಕೋತ ಕುಂದ್ರಿ. ಇನ್ನ ಒಂದು ಕಡೆ ಬ್ಯಾಳಿಗೆ, ಒಂದು ಕಡೆಗೆ ಅನ್ನಕ್ಕೆ ಇಟ್ಗೆ ಉಳ್ಳಾಗಡ್ಡಿ ಟಮಾಟೆ ಅದು ಹೊಡ್ಕೋತೀನಿ ರೀ. ದಮ್ ಬಂದಂಗೆ ಅಲ್ಲತ್ತದ್ರಿ. ಇಲ್ಲ ಮಮ್ಮ, ಅವಾಗ ಹಿಡಿದು ನಮ್ಮ ಇಕ್ಕು ನೋಡ್ರಿ ಎಷ್ಟು ಶಾಣ ಕೂಸಾಗ್ಯದ್ರಿ. ಗಪ್ಪ ಕೂತ್ ಕೇಸಿಂದ್ರ ಹೋಮ್ವರ್ಕ್ ಮಾಡ್ಕೋತ ಕುಂತಾನ. ಅವ ದನ ನೋಡ್ರವ ಆಟ ಆಡಕ್ಕೆ ಹೋಗ್ಯಾನ ನೋಡ್ರವ. ಏನು ಓದ್ಲತ್ತಿ ಮಮ್ಮ? ಹ್ಞೂ, ಗುಡ್. ನೋಡಿ, ನಿನ್ನೆ ನಿನ್ನ ಪ್ರಿನ್ಸಿಪಲ್ ಮೇಡಮ್ ನಿಂದು ಯಾವುದು ಶಿಕಾಯತ್ ಹೇಳಿ ನಿಂದು ಯಾವುದೂ ಕಂಪ್ಲೇಂಟ್ ಬಂದಿಲ್ಲ. ಇನ್ನು ಮುಂದೆ ಹಾಗೆ ಇರ್ಬೇಕು ನೋಡ ಮಿಕ್ಕು. ಹಾಂ, ನಂಗೆ ಟೆನ್ಷನ್ ಆಗೈತಿ ಅಲ್ಲಿ ನೀನು ಕಂಪ್ಲೇಂಟ್ ಕೊಡ್ತಾರ.
ಒಂದು ಸೆಟ್ ಕೊಟ್ಟಿದ್ದು ನಟರಾಜ್ ಪೆನ್ಸಿಲ್.
ಹ್ಞೂ.
ಎಲ್ಲ ಎಲ್ಲ ಕ್ಲಾಸಸ್.
ವೆರಿ ಗುಡ್, ಮಾಡಿ ಮಾಡಿ ಕೆಲಸ ಮಾಡಿ.
ಏನು ಮಾಡ್ಲತ್ತಿ?
ನಾ ಬ್ಯಾಳಿ ಸಾರು, ಉಳ್ಳಾಗಡ್ಡಿ ಟಮಾಟೆ ಹಾಕಿ ಮಾಡಂದ್ರೆ ನಿಮ್ಮ ಪಪ್ಪ. ಮತ್ತಂದ್ರೆ ಅವರೇ ಬಂದು ಮಾಡ್ತೀನಿ ಅಂದ್ರೆ ನಾವು ಯಾವಾಗ ಬರ್ತಾನೆ ಏನೋ ಗೊತ್ತಿಲ್ಲ. ಸುಮ್ಮನೆ ಯಾಕೆ ಅಂತ ನಾನೇ ಮಾಡ್ಲತ್ತೀನಿ. ಒಂದಿಷ್ಟು ಬ್ಯಾಳಿ ಸಾರು. ಈ ಕಡೆ ಅಂದ್ರೆ ಈಗ ಇಲ್ಲ ಅನ್ನ ಕಿಟ್ಟಿ ನೋಡಿ. ಈಗ ಇಲ್ಲ ಅನ್ನ ರೆಡಿ ಆಗ್ಲತ್ತದ ನೋಡು. ಕೆಲಸ ಮಾಡ್ರಿ ಬೇಡ ಬೇಡ. ನಾ ಅಂದ್ರೆ ನಾನು ಕೆಲಸ ಮಾಡ್ಕೊತೀನಿ.
ಮಮ್ಮಿ ಈಗ ಕೊಡ್ಲಿತ್ತಾಳ ಅಂದ್ರೆ ಖಾಣ ಎಲ್ಲ ಮಾಡ್ಲತ್ತಾಳ.
ಖಾಣೆ. ಎಣ್ಣೆ ಇನ್ನ ಗರಂ ಆಗ್ಲಕತ್ತದ. ಮತ್ತು ಉಳ್ಳಾಗಡ್ಡಿ ಟಮಾಟೆ ಹುಳ್ಕೊಂಡಿನಿ, ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ತೊಗೊಂಡು ಇಟ್ಕೊಂಡಿನಿ. ಏಯ್ ಚಲ್ಲತ್ತಲ್ಲೋ ಯಪ್ಪ, ನಮಗೆ ಬಂಗಾರ ಆದಂಗೆ ಆಗ್ಯದ್ರಿ ಇದು. ಈ ಕಡೆ ಅನ್ನನೂ ರೆಡಿ ಆಗ್ಲತ್ತದ ಮಸ್ತ್ ಅನ್ನತ್ತ.
ಘಮ್ ಹೊಂಟದಲ್ಲ ಸ್ಮೆಲ್ಲ.
ಕರ್ಬೇವ್ ಸ್ಮೆಲ್ಲೇ ಬೇರೆ ಇರ್ತದಲ್ಲಪ್ಪ. ಅದೆಲ್ಲ ಈ ಸಲನು ತಂದಿ ಕರ್ಬೇವ, ಹೋದ್ ಸಲ ತಂದಿದ್ದೆ ಸ್ಮೆಲ್ ಚಂದ ಅದ, ಹೌದು? ಸ್ಮೆಲ್ಲರೇ ಚಂದ ಹೊಂಟದಲ್ಲ, ಇದ್ರಲ್ಲಿ ನಮ್ಮ ಊರಾಗ ಬಂದಂಗೆ.
ಸ್ವಲ್ಪ ಅನ್ನ ಈಗ ಕುದ್ದದ.
ಅನ್ನ ರೆಡಿ ಐತಿ ಇಲ್ಲಿ ನೋಡಿ. ಇಲ್ಲಿ ಮಸಾಲೆನೂ ರೆಡಿ ಐತಿ ನೋಡಿ. ಈಗ ಚಂದ ಅನ್ನತ್ತ ನೋಡಿ, ಎಣ್ಣೆ ಹೆಂಗೆ ಬಿಡ್ಲತ್ತದ. ಈಗ ಇದ್ರೊಳಗೆ ನಾ ಏನು ಮಾಡ್ತೀನಿ ಅಂದ್ರೆ, ಇದೇನು ಬ್ಯಾಳಿ ಇದಲ್ಲ, ಇದು ಬ್ಯಾಳಿ, ಈ ಬ್ಯಾಳಿ ಹಾಕೋತೀನಿ ಇದ್ರಾಗ.
ನೀ ಬ್ಯಾಳೆ ಯಾವ್ದು ಮಾಡತ್ತಿದ್ದಿ? ಯಾವ್ದು ಬ್ಯಾಳೆ?
ತೊಗರಿ ಬ್ಯಾಳಿ.
ಸಾರು ಮಾಡತ್ತಿದ್ಲ?
ಗಟ್ಟಿಯಾಗಿ ಮಾಡ್ತೀನಿ, ಪಪ್ಪ ಹೆಂಗೆ ಮಾಡ್ತಾರೆ ಹಂಗೆ.
ಹಂಗ?
कितना भी मेरे कपड़े.
ನೋಡ್ರಿ ಈಗ ಇವರು ಬಂದಾರ ನೋಡ್ರಿ. ಈಗ ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ಲತ್ತಿ. ಮಿಕ್ಸರ್ ಡಬ್ಬಿದದು ಇದು ಹೋಗ್ಯದಲ್ರಿ, ನಟ್ ಬೋಲ್ಟ್ ಅದು ಚಂದ ಮಾಡಿಸ್ಕೊಂಡ್ ಬರ್ಲತ್ತಿ. ಈಗ ಚಿಕ್ಕಿ ಒಟ್ಟ ಮಾತು ಕೇಳಲ್ಲಾಗ್ಯ ನೋಡ. ಕೇಳಿಸ್ಲತ್ತದ ನಿನಗ? ಚಿಕ್ಕಿ ಒಟ್ಟ ಮಾತು ಕೇಳಲ್ಲಾಗ್ಯ ನೋಡು.
ಕಬೂತರ್ ಜಾ ಜಾ ಜಾ.
ಹ್ಮ್.
ಜಾ ಜಾ.
ಬಾ ಹೀರೋ ಆಗ್ಯಾನ ಈತ ಈಗ. ಜರ ಸ್ಕೂಲ್ನಾಗ ಹವಾ ಜಾಸ್ತಿ ಆಗ್ಯದ ಒಂದು, ಅದಕ್ಕೆ ಬಾ ಹೀರೋ ಆಗ್ಯಾನ ಈಗ ಅವ. ಹಾಂ.
का मम्मा?
ಈಗ ಇಬ್ರು ಕೂತು ಜಗಳ ಆಡ್ಬೇಡ್ರಿ. ಏನ್ ಹೇಳ್ತೀನಿ, ಇಬ್ರು ಕೆಲಸ ಮಾಡ್ಕೊರಿ, ನಾವು ಹೋಗಿ ಬರ್ಲತ್ತೀವಿ.
ಗುಡ್.
ಅನ್ನ ಪಲ್ಯ ಎರಡು ಆಗ್ಯದ, ಬಂದು ಊಟ ಮಾಡಮ ಅಂತ.
ಎಲ್ಲೋ ಏನೋ ಮಿಕ್ಸರ್ ಏನೋ ಖರಾಬ್ ಆಗ್ಯದ ಅಂತಿಕಿಂದು. ಏನಿಲ್ಲ, ನಮ್ಮದು ಮಾಡ್ಸ್ಕೊಂಡು ನೋಡಿದೇವ್ರಿ ಖರಾಬ್.
ಇನ್ನ ಖರಾಬ್ ಮಾಡ್ಸಕ್ ಹೋಲತ್ತೀರಿ.
ಸರಿ ಮಾಡಿಸ್ತೀವಿ.
ಅದಕ್ಕೆ ಉಗುಳ್ತೀನಿ ನೀನು ನಾಚಿಕೆ ಶರಮ್ ಇರ್ಲಾರ್ದ ಅನ್ನೋದು ಇದಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಮೊಬೈಲ್ ದುಕಾನ್ ಬಂದಿದೆ, ಅದು ಬ್ಯಾಕಪ್ ಆಗ್ತದೇನು ಫೋನ್ ಅಂತ. ಆ ಅಣ್ಣ ಏನಲ್ಲತ್ತನ?
ಆಗಲ್ಲ.
ಇಟ್ಟು ಖುಷಿ, ಇವ್ನಿಗೆ ಇಟ್ಟು ಖುಷಿ ಅಲ್ಲತ್ತದ್ರಿ, ಇವನಿಗೆ ಜಗ್ಗಿ ಖುಷಿ ಅಲ್ಲತ್ತದ ದುಕಾನ್ ಬಂದೀವಿ. कितनी बारी ठीक करवाएगा? तो तोड़ता क्यों है फिर उसको? इधर बोलना, इधर बोलना, इधर इधर।
हाँ।
तोड़ता क्यों है फिर उसको?
तेरा मुंह नहीं तोड़ सकता ना, इसलिए फ़ोन तोड़ता हूँ। ಕೊಡು.
ನೋಡಿದು ಮಿಕ್ಸರ್ ಹೆಂಗಾಗ್ಯದ ನೋಡ್ರಿ ಪರಿಸ್ಥಿತಿ. ಏನಿನ ಅದು ಇದು ಸಣ್ಣ ಕುಕ್ಕರ್ ಡಬ್ಬಿನೂ ತರದಿತ್ತು, ಮತ್ತಂದ್ರ ಇದು ಕುಕ್ಕರ್ ಡಬ್ಬಿ ಅಂತೀನಿ, ಹಾ, ಮತ್ತೆ ಸಣ್ಣ ಮಿಕ್ಸರ್ನು ತರದಿತ್ತು.
ಯಾಕೆ ಕುಡಿತೀರಿ ಇಷ್ಟು ನೇಮ್ ಖರಾಬ್ಲೆ? ಕುಡಿಬೇಡ್ರಿ ಜರ.
ನಾ ಕುಡಿತೀನಿ, ನೀ ಕುಡಿತೀನಿ.
ನಾ ಯಾವಾಗಾರ ಒಂದ್ ದಿನ ಕುಡಿತೀನಿ ವಾರದಾಗ.
ನೋಡ್ ನೋಡ್ರಿ ಹೆಂಗದ ರೀ.
ಅಭಿ ಬಡ.
ಈಗ ವಿಡಿಯೋದಾಗ ಹೇಳು, ಇದು ಲೈಫ್ ಲಾಂಗ್ ಪ್ರೂಫ್ ಉಳಿತದ ಇದು. ಜಲ್ದಿ ಹೇಳಿ.
ಏನು ಹೇಳಿ?
ಇನ್ನೊಂದು 10 ಮಕ್ಕ ಹಡದ ಅಂದಲ್ಲ, ಅದು ಪ್ರೂಫ್ ಹೇಳಿ. ಇದ್ರಾಗ ಹೋಗಿ ಐತನ ಆಯ್ತಾ?
वो नट ही तो चेंज करवा, बाकी एक बुश चेंज करवा लेना।
ये वाला अंकल?
नहीं नहीं, अंदर जो दिखाया था मैंने पीतल वाला।
अच्छा, वो
वो चेंज कट चुका है।
ಈಗ ಎಲ್ಲಿ ಹೋದ್ರೆ ಏನೋ ಒಂದು ತಿಂದಿರ್ಬೇಕು ನೋಡ್ರಿ.
ಮುಂಜಾನೆ ಹಿಡ್ದು ಏನು ತಿಂದಿಲ್ಲ.
ಏ ಪಾಪ.
ಮೊಸರು ತಿಂದಿನ ಗೊತ್ತದ?
ಮೊಸರು ತಿನ್ನಲ್ಲ, ಮೊಸರು ಕುಡಿತಾರೆ.
ನಾ ತಿಂದೀನಿ.
ಈಗ ತಿಂದಾಕ ನೋಡಿ.
ಸಮೋಸ ತಿನ್ನತ್ತೀನಿ ನೋಡ್ರಿ ಫ್ರೆಂಡ್ಸ್, ಬರ್ರಿ ಸಮೋಸ ತಿನ್ನಾಮಿ. ಹಾಲ ಇದು, ಸಾರಿ, ಹಾಲಲ್ರಿ, ಮಜ್ಜಿಗೆ ಮೊಸರು ತಗೊಲತ್ತೀವಿ ನೋಡ್ರಿ. ಏನು ಮನಿ ತಳಗಿದ್ದ ನೀರ್ ತೊಗೊಂಡು ಕುಡಿತೀನಿ. ಆ ಏನ? ಹಾ, ನೋಡ್ರಿ ಹಂಗೆ ಹರ್ಲತ್ತಾವ ನೋಡ್ರಿ ಕುರ್ಕುರೆ, ಚಾಕ್ಲೇಟ್, ಬಿಸ್ಕಿಟ್. बगल में गोबर भी है क्या? दे दो ना आंटी थोड़ा सा, वो भी बेच दो. ನೋಡ್ರಿ, ನಾವು ಇನ್ನಾಗ ಹೊರಗೆ ಹೋಗಿದ್ವಲ್ರಿ, ಅದು ಬಾತ್ರೂಮ್ದು ಪೈಪ್ ಮುರಿದ್ಬಿಟ್ಟದ್ರಿ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಹೊಸ ಪೈಪ್ ತೊಗೊಂಬಂದಿವಿ. ಓನರಾಗ ನಾವೇನು ಹೇಳ್ತಾನ, ಓನರಾಗ ಕೇಳ್ಯಾರ, ನೀವು ಇದ್ದೀರಂದ್ರೆ ನೀವೇ ಎಲ್ಲ ಚಂದ ಮಾಡಿಸ್ಬೇಕು, ರಿಪೇರಿ ಮಾಡಿಸ್ಬೇಕಂದ್ರೆ. ಸೊ ಇರ್ಲಾಕ್ ಬಿಡ್ರಿ, ಏನು ಜಾಸ್ತಿ ಏನು ಹೇಳಕ್ಕಿಲ್ಲ. ಒಂದು ಪೈಪ್ ತೊಗೊಂಬಂದೀವಿ. ಮತ್ತಂದ್ರೆ ಇದು ಕೊತ್ತಂಬರಿ ತಂದೀನಿ ರೀ, ಧನಿಯಾ ಪೌಡ್ರ್ ತೊಗೊಂಡು ಬಂದೀನಿ. ಮತ್ತಂದ್ರೆ ಒಂದು ಬಟನ್ ಹೋಗಿತ್ತಲ್ರಿ, ಅಲ್ಲದು ಬಟನ್ ಸುಟ್ಟದ್ರಿ ಫ್ರೆಂಡ್ಸ್. ಅದ ಆಲ್ ಮುಟ್ಟು ತೋರ್ಸತ್ತದ್ರಿ ಬಟನ್. ಆ ಬಟನ್ನೇ ಸುಟ್ಟು ಹೋಗ್ಯದ್ರಿ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡ್ರಿ, ನಾ ಬಟನ್ ತೊಗೊಂಬಂದೀನಿ.
ಅದಕ್ಕೋಸ್ಕರ ನೋಡ್ರಿ, ನಾ ಇಲ್ಲಿಗ ಹೊಸ ಬಟನ್ನು ತೊಗೊಂಬಂದೀನಿ.
ನಾನು ತರ್ಸ ಅಮ್ಮ.
ಮತ್ತಂದ್ರೆ ಎರಡು ಮಜ್ಜಿಗೆ ತೊಗೊಂಡಿಂದ ಅವ್ರ ಪಪ್ಪ ಅಲ್ಲೇ ರೋಡ್ ಮ್ಯಾಗ ಒಂದು ಕುಡಿದ್ರು. ಒಂದು ಮೊಸರು ತೊಗೊಂಬಂದೀನಿ. ಸುಮ್ ಕುಂದ್ರು. ಮತ್ತಂದ್ರೆ ಈಗ ಮಿಕ್ಸರ್ ಚಂದ ಮಾಡಿಸ್ಕೊಂಬಂದೀನಿ ರೀ.
ಈಗ ನಾವು ಅದು ತಿಂತೀವಿ ಮಾಲ್ದಿ.
ಆ ಮಾಲ್ದಿ ಚಕ್ರದಾಗೆ ಒಂದು ಖರಾಬ್ ಆಗ ಸುಮ್ ಕುಂದಿರ್ತೇನೆ, ಖರಾಬ್ ಮಾಡಬೇಡ ನಾನು. ಇಷ್ಟೇ ತೊಗೊಂಬಂದೀನಿ ನೋಡ್ರಿ. ಅನ್ನನೂ ಮಾಡೀನಿ ರೀ, ಸಾರನು ಮಾಡೀನಿ ರೀ. ಚಪಾತಿ ಉಣ್ತೀನಿ ಅಂದ್ರೆ ಮಾಡ್ತೀನಿ ರೀ, ಇಲ್ಲಾಂದ್ರೆ ಈಗ ನಂಬಲ್ಲಿ ಇರ್ಲತ್ತ ಸುಮ್ ಬಿಟ್ಟು ಬಿಡ್ತೀನಿ ರೀ. ನಾವೊಂದು ಸಮೋಸ ತಿಂದೀನಿ ನೋಡ್ರಿ ಫ್ರೆಂಡ್ಸ್.
हाँ, सारी उम्र हमारे लिए लिया ना, ऐसे कर रहे हो ना?
ಮಾಡೋದು.
अकेले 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 खाए हो ना?
ನೀವು ಮ್ಯಾಗಿ ತಿಂದ್ರಿ.
हाँ, तो मैगी खाए हैं तो क्या हुआ? तुम लोग तो बाहर का खा के आए हो, हम तो घर का ही खाए हैं।
ನೋಡ್ರಿ ನೋಡ್ರಿ, ಸೆಲ್ಫಿ ಕ್ಯಾಮ್ರಾ ಹೇಳು.
ಗಾಯ್ಸ್, ಇದು ಘೋರ ಅನ್ಯಾಯ ಅದ.
ಘೋರ ಅನ್ಯಾಯದ, ಘೋರ ಅನ್ಯಾಯ.
ಘೋರ ಅನ್ಯಾಯ ಅದ.
ನೋಡಿ, ನೀ ಖರೆ ಖರೆ ನಾ ಮುಂಜಾನೆ ಏನ್ರ ತಿಂದೀನಿ? ನೀನೇ ಹೇಳೋಣ. ನಾ ಇದು ಏನ್ರ ತಿಂದೀನಿ? ಇತ್ತ ಎದ್ದೇನಾರ ನೀ ಹೋಗಟಮ್ ನಿನ್ ಜೊತೆ ಚಾ ಕುಡ್ದಕ್ಕಿನೇ ಇದ್ದೀನಿ. ಮತ್ತೆ ಏನಾರ ಉಂಡಿನಿ ಏನ್ ಕೇಳಿ, ಏನು ಉಂಡಿಲ್ಲ. ನಾ ಮ್ಯಾಗಿನೂ ತಿಂದಿ ನಿಮ್ ಜೊತೆ ಕೇಳಿ. ಏ, ಅದು ಏನು ಕಾಣಿಸಲೇ ಆಗ್ಯದ, ನಮ್ದು ಮುಖಾನೇ ಕಾಣಿಸಲ್ಲ ಆಗ್ಯದ.
ಘೋರ ಅನ್ಯಾಯ.
ಇಲ್ಲ, ಮತ್ತೊಂದು ಮಾತು ಹೇಳು. ನಾ ಏನು ತಿನ್ಬಾರ್ದಂದು ಒಂದು ಕಿಷ್ಟೆ ಒಂದು ಪ್ಯಾಕೆಟ್ ಮೊಸರಿತ್ತು, ಅದ್ರ ಸಕ್ಕರೆ ಹಾಕೊಂಡೆ ತಿಂದೆ. ಇಷ್ಟೆಲ್ಲ ಕೆಲಸ ಮಾಡಿದೆ, ನಂಗೆ ಹಶು ಆದಂಗೆ ಆಲಾಗತ್ತಿತ್ತು. ಅದಕ್ಕೆ ಪಪ್ಪ ಅಲ್ಲತ್ರ ಸಮೋಸ ಮಾಡತ್ತಾರ, ನಿಂಗೆ ಇಷ್ಟ ಅಲ್ಲಿ ತಿನ್ನು ಅಂದರು. ತೋ ಎಷ್ಟು ದಿನ ಆಯ್ತು ನಾ ಸಮೋಸ ತಿನ್ನೋದು, ಅದಕ್ಕೆ ಒಂದೇ ಸಮೋಸ ತಿಂದೆ.
ಆ ಜವನ ಇದು ನಿಂದ ಎರಡನೇ ಸತಿ ತಿನ್ನೋದು. ಅವತ್ತಿನ ತಿಂತಿದ್ವಿ ನಾವು.
ಅಲ್ಲಿ ನೋಡಲ್ಲಿ.
ಹಾ.
ಇದು ಬದ್ಮಾಶನ ನೋಡ್ರಿ. ಚಲೋ ಕೆಲಸ ಮಾಡ್ಕೊಂಬ, ಕೆಲಸ ಮಾಡ್ಕೊ, ಶಾಣ ಕೊಡ್ಸಕ್ರೆ.
ಚಂದ ಕಾಣುತ್ತೆ.
ಆಯ್ತು ಬಿಡು.
ಹ್ಮ್.
ಸಾಪ್ ಮಾಡೀನ್ ಬಿಡು.
ಅದ ಹಂಗೆ ಇನ್ನೊಂದ್ಸತಿ ಮಾಡಂಗೆ ಚಂದ ಅನಸ್ಲತ್ತೈತಿ ಈಗ ರೀ.
ನಾನು ಹಸಿ ಹಾಕಿ ನಾವು ಅನ್ನ ಸಾರು ಮಾಡ್ರಂತೇನು ತೊಗೊಂಡು.
ಫ್ರೆಂಡ್ಸ್, ಈಗ ಮಳಿ ಹೊಂಟತ್ ನೋಡ್ರಿ. ಈಗ ನಮ್ಮ ಇಕ್ಕ ಅಂದ್ರೆ ದುಕಾನ್ಗೆ ಹೊಲ್ಲತ್ತ ನೋಡ್ರಿ. ಅಗರ ಅಗರ ಬಾಟಲ್ ಹೆಂಗೆ ಹೊಲತ್ತದ, ಗಾಳಿ ಹೆಂಗೆ ಬಿಸ್ಲತ್ತದ ನೋಡ್ರಿ. ಈಗ ಸಾವ್ಕಾಸು ನೋಡಿ ನೋಡ್ರಿ, ಕೇಳಲ್ಲಾಗ ನೋಡ್ರಿ, ಹೆಚ್ಚಿಗೆ ಆಲತ್ತದ ನೋಡ್ರಿ ಮಳಿ. ಈಗ ಡ್ರೈನ್ ಕ್ಲೀನರ್ ತರ್ಲಕ್ ಹೋಗ್ಯಾನ ನೋಡ್ರಿ ಅವ. ಇಲ್ಲಿ ನೋಡ್ರಿ, ಮಸ್ತ್ ಅನ್ನತ್ತ ಬ್ಯಾಳಿನೂ ರೆಡಿ ಆಗ್ಯದ, ಅನ್ನನೂ ರೆಡಿ ಆಗ್ಯದ. ಮತ್ತಂದ್ರೆ ಇಲ್ಲಿ ಇನ್ನೊಂದು ಸ್ವಲ್ಪ ಕುಂಬಳಕಾಯಿ ಪಲ್ಯ ಅದ. ರೋಬ್ಜ ಕುಡ್ದನ್ರಿ ಇಟ್ಟೋತನ. ಈಗ ಮಳಿ ಹೆಚ್ಚಿಗೆ ಐತ್ರಿ ಈಗ. ಮತ್ತು ಮಳಿ ಹೊಂಟತ್ ನೋಡ್ರಿ ಈಗ. ಈಸು ಬಟ್ಟಿ ಒಗ್ದೀನ್ರಿ ಈಗ. ಇವು ಹಾಕ್ಬೇಕಂದಿದ್ದು ಈಗ ನಾ ಹೊರಗೆ ಈಗ ಬೈದ್ ಕೇಸಿನ. ಅವ್ರ ಪಪ್ಪ ಸ್ನಾನ ಮಾಡ್ಲತ್ತಾರ ಈಗೆಲ್ಲ. ಮತ್ತು ಮುಂಜಾನೆ ಹಾಕ್ತೀನಿ ರೀ. ನೋಡ್ರಿ, ಹೊಸ ಪೈಪ್ ಹಾಕ್ಬಿಟ್ರ ನೋಡ್ರಿ ಈಗ. ನೋಡ್ರಿ, ಈಗ ನಾವು ಊಟ ಮಾಡತ್ತೀವಿ. ಬರ್ರಿ, ಈಗ ಊಟ ಮಾಡಾಮಿ. ಊಟದಾಗ ನೋಡ್ರಿ, ಮಸ್ತ್ ಅನ್ನತ್ತ ಬಿಸಿ ರೈಸ್ ಮಾಡ್ಕೊಂಡಿನಿ. ಮತ್ತಂದ್ರೆ ಉಳ್ಳಾಗಡ್ಡಿ ಶೌಂತಿಕಾಯಿ ಹೊಳ್ಕೊಂಡಿನಿ. ಮತ್ತಂದ್ರೆ ಬ್ಯಾಳಿ ಸಾರು ಮಾಡ್ಕೊಂಡಿನಿ ನೋಡ್ರಿ ನಾನು. ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ ಈಗ ಊಟಕ್ಕೆ. ತೊ ಬರ್ರಿ, ಈಗ ಊಟ ಮಾಡಮ್ರಿ ಫ್ರೆಂಡ್ಸ್.
ನೋಡ್ರಿ, ಊಟ ನಡೆದ ಈಗ ಸ್ವಲ್ಪ ನಮ್ಮದು. ಇವ ಯಾಕೋ ನಂಗೆ ಗಪ್ಪ ಕೂತಾನ. ಅನ್ನ ಬ್ಯಾಳಿ ನಡೆದ ನಮ್ದು ಇವತ್ತು. ಏನು ಮಾಡಲ್ಲ ಅಂತ ಹೇಳಿದ್ರು, ಬಿಟ್ಟ. ಏನು ಮಾಡಿ?
ಏನ್ ಮಾಡ್ಬೇಕಿತ್ತು?
ಇನ್ನದೇ ನಾನ್ ವೆಜ್ ಬೇಕೇನು?
ಇದು ಹಿಂಗೆ ಹಿಂಗೆ ಕೊಟ್ಟಲ್ಲ, ಆ ಪಾರಾಗ ಅಂದಿಸ್ತಿ. ಏನ್ ಮಾಡ್ಯಾನ್ರಿ? ಏನ್ ಮಾರ್ಕೆಟ್ ಹೋಗಿದ್ದು ಏನಂತ ನೀ? ನಾನು ಹಿಂಗ ಸಮೋಸ ಇಸ್ಕೊಡ್ತೀನಿ, ನೀ ನನಗ ಮಟನ್ ಇಸ್ಕೊಡು ಅಂತನ್ರಿ. ಆ ಕಡೆ ಮಾರಿ ಮಾಡು. ಏನಂದಿನಿ? ನಂಗೆ ಏನಂತ ಮಿಕ್ಕು? ನನಗೆ ಸಮೋಸ ಇಸ್ಕೊಡ್ತೀನಿ ಅಂಬಿಕಾ, ನೀ ನನಗ ಮಟನ್ ಇಸ್ಕೊಡು ಅಂತ. ಮಟನ್ ಜಾಸ್ತಿ ರೇಟಿಂದದ, ಸಮೋಸ ಜಾಸ್ತಿ ರೇಟಿಂದದ ಮಿಕ್ಕು?
ಸಮೋಸ.
ಎಷ್ಟು ರೊಕ್ಕ ಕೊಟ್ಟಿದ್ದೋ ನೀ?
100 ರೂಪಾಯಿ.
50.
ನೋಡ್ರಿ ನೋಡ್ರಿ.
5 ರೂಪಾಯಿ, 5 ರೂಪಾಯಿ.
ಈ ಕಡೆ ಇವ ಕಾಣಿಸಲ್ಲಾಗನ.
ಬರ್ರಿ, ಊಟ ಮಾಡೋಣ ಬರ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮದು ಊಟ ಅದು ಎಲ್ಲ ಇಟ್ಟು ನೋಡ್ರಿ. ನನಗಂತೂ ಫುಲ್ ನೆಗಡಿ ನೆಗಡಿ ಆಲತ್ತದ, ಫುಲ್ ಕೈ ಕಾಲು ಒಂಥರ ಅನ್ಸ್ಲತ್ತದ ನೋಡ್ರಿ ನನಗಂತೂ. ಈ ವಿಡಿಯೋಗೆ ಈಗ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದಲ್ಲ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಂದ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.